ಮಾತೃ ಸ್ವರೂಪರಾದ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕ ಅಂಗನವಾಡಿ ಕಾರ್ಯಕರ್ತರು, ಮಿನಿ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಹೆಚ್ಚಳ, salaryhike, ಎಷ್ಟು ಸಂಬಳ ಹೆಚ್ಚಳ ಆಗತ್ತೆ? ಸರ್ಕಾರಿ ನೌಕರರಾಗುವಂಥ ಕನಸು ಈಡೇರುವಂಥ ಕ್ಷಣ ಬಂತ? ಅಂಗನವಾಡಿ ಕಾರ್ಯಕರ್ತರ ಗೌರವಧನ 24,400 ರೂಪಾಯಿಗಳಿಗೆ ಏರಿಕೆ ಅಂತ ಒಂದು ಸುದ್ದಿ ಬರ್ತಾ ಇದೆ. ಯಾವ ರೀತಿ ಏರಿಕೆ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ತಪ್ಪದೆ ಈ ವಿಡಿಯೋನ ಪ್ರತಿಯೊಬ್ಬರೂ ನೋಡಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಈ ಹಿಂದೆ ಆದೇಶ ಆಗಿತ್ತು. ಅದೇ ರೀತಿ ಈ ದಿನ ಅಂಗನವಾಡಿ ಕಾರ್ಯಕರ್ತರ ಗೌರವಧನವನ್ನು ಭಾರಿ ಹೆಚ್ಚಳ ಮಾಡಬೇಕು, 24,400 ರೂಪಾಯಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಜಡ್ಜ್ಮೆಂಟ್ ಬಂದಿದೆ, ನೋಡೋಣ ಬನ್ನಿ. ಒಬ್ಬ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಮಿನಿ ಅಂಗನವಾಡಿ ಕಾರ್ಯಕರ್ತರನ್ನು ಗುಜರಾತ್ ಹೈಕೋರ್ಟ್ ತೀರ್ಪಿನ ಪ್ರಕಾರ ಕಾಯಂ ಸರ್ಕಾರಿ ನೌಕರರಂತೆ ಪರಿಗಣಿಸಬೇಕು ಅಂತ ಹೇಳಿ ಲಾಸ್ಟ್ ಇಯರು ಜಡ್ಜ್ಮೆಂಟನ್ನು ಕೊಟ್ಟಿತ್ತು. ಜಡ್ಜ್ಮೆಂಟ್ ಬಗ್ಗೆ ಸಂಪೂರ್ಣ ವಿಡಿಯೋನ ಹಾಕಿದ್ದೀನಿ. ಅದರ ಬೆನಿಫಿಟ್ಗಳು ಏನು ಅನ್ನೋದ್ರ ಬಗ್ಗೆ ಅದನ್ನು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ದಯವಿಟ್ಟು ಅದನ್ನು ನೋಡ್ಬೋದು. ಅಂಗನವಾಡಿ ಕಾರ್ಯಕರ್ತರನ್ನ ಸರ್ಕಾರಿ ಸೇವೆಗೆ ಸೇರಿಸುವ ಬಗ್ಗೆ ಒಂದು ನೀತಿಯನ್ನು ರಚಿಸಬೇಕು, ಮಾರ್ಗಸೂಚಿ ರಚಿಸಬೇಕು ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟಿಗೆ ಹಾಗೂ ಸ್ಟೇಟ್ ಗೌರ್ಮೆಂಟಿಗೆ ಜಂಟಿಯಾಗಿ ರೂಪಿಸಬೇಕು ಅಂತ ಹೇಳಿ ಆದೇಶವನ್ನು ಮಾಡಿ ಸೂಚಿಸಲಾಗಿತ್ತು. ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರಿಗೆ ಕಡಿಮೆ salary ಗೌರವಧನ ನೀಡಲಾಗತ್ತೆ. ಇದು ತಾರತಮ್ಯ. ಕೆಲಸದ ಸ್ಥಳದಲ್ಲಿ ಅವರಿಗೆ ಸರ್ಕಾರಿ ನೌಕರರ ಹಕ್ಕು ಹಾಗೂ ಸಂವಿಧಾನದಲ್ಲಿ ನೀಡಿರುವಂಥ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿತ್ತು. ಈ ತೀರ್ಪಿನ ಬಗ್ಗೆ ಎಲ್ಲರೂ ಹೇಳ್ತಾರೆ, ಆದರೆ ಆ ತೀರ್ಪಿನ ನಂತರ ಏನು ಇಂಪ್ಲಿಮೆಂಟ್ ಆಯಿತು ಅನ್ನೋದ್ರ ಬಗ್ಗೆ ಯಾರೂ ಹೇಳ್ತಾ ಇಲ್ಲ. ಕೇಂದ್ರ ಸರ್ಕಾರ ಏನಾದರೂ ನೀತಿಯನ್ನು ರೂಪಿಸ್ತಾ, ರಾಜ್ಯ ಸರ್ಕಾರ ಏನಾದರೂ ನೀತಿಯನ್ನು ರೂಪಿಸ್ತಾ, ಈ ಜಡ್ಜ್ಮೆಂಟಿಗೆಲ್ಲಾದರೂ ಸ್ಟೇ ಆಗಿದೆಯಾ ಅನ್ನೋದ್ರ ಬಗ್ಗೆ ಯಾರೂ ಇದುವರೆಗೆ ತಿಳಿಸಿರಲಿಲ್ಲ. ಅದರ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ಜಡ್ಜ್ಮೆಂಟ್ ಆದ ನಂತರ ನೆಕ್ಸ್ಟ್ ಸ್ಟೆಪ್ ಏನಾಯಿತು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ಹಿಂದೆ ಸಿಂಗಲ್ ಬೆಂಚ್ ಏಕಸದಸ್ಯ ಪೀಠದ ಆದೇಶವನ್ನು ಗುಜರಾತ್ ಹೈಕೋರ್ಟ್ನ ವಿಭಾಗೀಯ ಪೀಠ 2025ರಲ್ಲಿ ಭಾಗಶಃ ತಿರಸ್ಕರಿಸಿದೆ. ಅಂದರೆ ಪೂರ್ಣವಾಗಿ ತಿರಸ್ಕರಿಸಿಲ್ಲ, ಭಾಗಶಃ ತಿರಸ್ಕರಿಸಿದೆ. ಆಡಳಿತವು ತಮ್ಮ ವೇತನವನ್ನು ಕಡಿಮೆ ಮಾಡುವುದು ಅಲ್ಲ ಅಂತ ಹೇಳಿ ತೀರ್ಪನ್ನು ನೀಡಿದೆ. ಅವರಿಗೆ ಕನಿಷ್ಠ ವೇತನವನ್ನು ಏರಿಸುವ ಬಗ್ಗೆ, ವೇತನದ ವಿರುದ್ಧ ಅನ್ಯಾಯ ನಿವಾರಣೆಗೆ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಆದೇಶದ ಪ್ರಕಾರ ಅಂಗನವಾಡಿ ಕಾರ್ಯಕರ್ತರಿಗೆ ಕನಿಷ್ಠ ಗೌರವಧನ, ಕನಿಷ್ಠ ವೇತನ 24,800 ರೂಪಾಯಿ, ಸಹಾಯಕ ಅಂಗನವಾಡಿ ಕಾರ್ಯಕರ್ತರಿಗೆ 20,300 ರೂಪಾಯಿಯನ್ನು ನೀಡಬೇಕು ಅಂತ ಹೇಳಿ ಆದೇಶವನ್ನು ನೀಡಿದೆ. ಈ ತೀರ್ಪಿನಲ್ಲಿ ಅವರು ಸರ್ಕಾರಿ ನೌಕರರಂತೆ ಸ್ಥಿರ ಹಾಗೂ ನಿಯಮಿತ ಹುದ್ದೆಗೆ ಸೇರುವ ಕುರಿತು ನಿಯಮವನ್ನು ರೂಪಿಸುವ ಭಾಗವನ್ನು ಏನು ಸಿಂಗಲ್ ಬೆಂಚ್ ಕೊಟ್ಟಿತ್ತು, ಇವರನ್ನು ಸರ್ಕಾರಿ ನೌಕರರಾಗಿ ರೂಪಿಸಬೇಕು ಅಂತ ಹೇಳಿ ಒಂದು ನೀತಿ ನಿಯಮವನ್ನು ರೂಪಿಸಬೇಕು, ಮಾರ್ಗಸೂಚಿಯನ್ನು ರೂಪಿಸಬೇಕು ಅಂತ ಹೇಳಿ ಸಿಂಗಲ್ ಬೆಂಚ್ ಆದೇಶ ಕೊಟ್ಟಿತ್ತು. ಆ ಸಿಂಗಲ್ ಬೆಂಚ್ ಆದೇಶವನ್ನು ತಿರಸ್ಕರಿಸಿ ಆದೇಶವನ್ನು ಮಾಡಿದೆ. ಏನು ಈ ಜಡ್ಜ್ಮೆಂಟಿನ ಸಾರಾಂಶ ಅಂತ ನೋಡೋದಾದರೆ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ನಿರಂತರ ನೌಕರರಂತೆ ಪರಿಗಣಿಸೋದು, ಅವರ ಸೇವೆಯನ್ನು ಸರ್ಕಾರಿ ಸೇವೆಯಲ್ಲಿ ಸೇರಿಸುವ ಜಂಟಿ ನೀತಿ ರೂಪಿಸುವ ಏನು ಜಡ್ಜ್ಮೆಂಟ್ ಆಗಿತ್ತು ಹಾಗೂ ಅವರಿಗೆ ಕನಿಷ್ಠ ಸಮುಚಿತ ವೇತನ ಹಾಗೂ ಸೌಲಭ್ಯವನ್ನು ನೀಡುವಂತೆ ಆದೇಶವನ್ನು ನೀಡಲಾಗಿತ್ತು. ಆದರೆ ಅವರ ನೇಮಕಾತಿಯಲ್ಲಿ ಸರ್ಕಾರಿ ನೌಕರರಂತೆ ನೇಮಕ ಮಾಡಬೇಕು ಅನ್ನೋ ಒಂದೇ ಇದುವರೆಗೆ ಯಾವುದೇ ದೃಢೀಕರಣವನ್ನು ನೀಡಿಲ್ಲ. ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಗುಜರಾತ್ ಹೈಕೋರ್ಟ್ನ ವಿಭಾಗೀಯ ಪೀಠ ತಿಳಿಸಿಲ್ಲ. ಸ್ನೇಹಿತರೆ, ಈ ಹಿಂದೆ ಏನು ಗುಜರಾತ್ ಹೈಕೋರ್ಟ್ ತೀರ್ಪನ್ನು ನೀಡಿತ್ತು, ಅದರ ಅಂಶಗಳನ್ನು ನಾವು ನೋಡ್ತಾ ಹೋದರೆ, ಗುಜರಾತ್ ಹೈಕೋರ್ಟ್ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸುವಂತೆ ತೀರ್ಪಿನ ಪೂರ್ಣ ಕನ್ನಡ ಭಾಷೆಯ ಸಾರಾಂಶವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸದ್ಯ ಕನಿಷ್ಠ ವೇತನವನ್ನು ಸರ್ಕಾರಿ ನಿಯಮಿತ ನೌಕರರಿಗೆ, ಏನು ಗೌರ್ಮೆಂಟ್ ಎಂಪ್ಲಾಯೀಸಿಗೆ ಏನು ಕೊಡ್ತೀರೋ ಅದೇ ರೀತಿ ಕೊಡಬೇಕು. ಅವರ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾದ ತೀರ್ಮಾನವನ್ನು ಕೈಗೊಳ್ಳಬೇಕು. ಅಂಗನವಾಡಿ ಕಾರ್ಯಕರ್ತರನ್ನ ಸಿ ದರ್ಜೆ ಸರ್ಕಾರಿ ನೌಕರರಾಗಿ, ಸಹಾಯಕ ಅಂಗನವಾಡಿ ಕಾರ್ಯಕರ್ತರನ್ನ ಡಿ ದರ್ಜೆ ಅಂಗನವಾಡಿ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಆದೇಶವನ್ನು ನೀಡಿತ್ತು. ಅಂಗನವಾಡಿ ಕಾರ್ಯಕರ್ತರು, ಸಹಾಯಕ ಅಂಗನವಾಡಿ ಕಾರ್ಯಕರ್ತರು ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಹಕ್ಕು, ವೇತನ ಹಾಗೂ ಹಿತಾಸಕ್ತಿಯೊಂದಿಗೆ ಸಮಾನವಾಗಿ ಕಾಣಬೇಕು, ಸರ್ಕಾರಿ ನೌಕರರಾಗಿ ಕಾಣಬೇಕು. ಅವರಿಗೆ ಕಾನೂನುಯುಕ್ತವಾಗಿ ಕನಿಷ್ಠ ಬಾಳು ಕೊಡುವ ವೇತನವನ್ನು ಕೊಡಬೇಕು. ಈಗ ಕೊಡ್ತಾ ಇರೋಂಥ ವೇತನ ತುಂಬ ಕಡಿಮೆ ಇದೆ. ಅವರಿಗೆ ಕನಿಷ್ಠ ಹೆಚ್ಚಿನ ವೇತನವನ್ನು ಕೊಡಬೇಕು ಅಂತ ಹೇಳಿ ಆದೇಶವನ್ನು ನೀಡಿತ್ತು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕೈಜೋಡಿಸಿ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಷ್ಟು ಸಮರ್ಪಕವಾಗಿ ಪರಿಹರಿಸುವ ನೀತಿಯನ್ನು ರೂಪಿಸಬೇಕು ಅಂತ ಹೇಳಿ ತೀರ್ಪನ್ನು ನೀಡಿತ್ತು. ಅಂಗನವಾಡಿ ಕಾರ್ಯಕರ್ತರ ನೇಮಕಾತಿ ಸಂಪೂರ್ಣ ಕಾಯಂ ನೌಕರರಿಗೆ ಮಾಡುವ ವಿಚಾರದಲ್ಲಿ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿತ್ತು. ಸದ್ಯ ಅವರನ್ನು ಕಾಯಂ ನೌಕರರಾಗುವ ವಿಚಾರ ಈಗ ಬಂದಿರುವಂಥ ತೀರ್ಪಿನಲ್ಲಿ ಇಲ್ಲ. ಆದರೆ ಅವರ ಸೇವೆಯು ಸರ್ಕಾರದ ನಿರಂತರ ಹಾಗೂ ಸ್ಥಿರ ಕೆಲಸದಂತಿರಬೇಕು ಎಂಬ ಅಂಶವನ್ನು ಹೇಳಿದೆ. ಕನಿಷ್ಠ ವೇತನವನ್ನು ಹೆಚ್ಚಿಸುವಂತೆ ಸೂಚಿಸುವುದರ ಜೊತೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರ ಹಕ್ಕುಗಳ ಕುರಿತು ಸುದೀರ್ಘವಾದ ಚರ್ಚೆಯನ್ನು ಮಾಡಬೇಕು, ಅವರಿಗೆ ಆರ್ಥಿಕ ಭದ್ರತೆಯನ್ನು ಕೊಡಬೇಕು. ಈ ತೀರ್ಪಿನಲ್ಲಿ ಕನಿಷ್ಠ ವೇತನವನ್ನು ಹೆಚ್ಚಿಸುವಂತೆ ಸೂಚಿಸುವುದರ ಜೊತೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರ ಹಕ್ಕುಗಳ ಕುರಿತು ಸುದೀರ್ಘವಾಗಿ ಚರ್ಚಿಸಿ ನ್ಯಾಯಬದ್ಧವಾದ ಹಕ್ಕನ್ನು ನೀಡಬೇಕು, ಭದ್ರತೆಯನ್ನು ನೀಡಬೇಕು ಅಂತ ಹೇಳಿ ತಿಳಿಸಿದೆ. ಇದ್ರ ಬಗ್ಗೆ ಹೆಚ್ಚಿನ ವಿಚಾರಗಳು ಬೇಕಿದ್ದರೆ ನೀವು ಆನ್ಲೈನಲ್ಲಿ ಜಡ್ಜ್ಮೆಂಟ್ನ ಕಾಪಿಗಳಿದೆ, ದಯವಿಟ್ಟು ಅದನ್ನು ಓದಿ ತಿಳ್ಕೊಳ್ಬೋದು, ವೆಬ್ಸೈಟ್ಗಳನ್ನು ಪರಿಶೀಲಿಸ್ಬೋದು. ಏನೇ ಆದರೂ ಸ್ನೇಹಿತರೆ, ಸರ್ಕಾರಿ ನೌಕರರಂತೆ ಎಲ್ಲ ಕೆಲಸವನ್ನು ಮಾಡ್ತಾರೆ ಅಂಗನವಾಡಿ ಕಾರ್ಯಕರ್ತರು. ಆರೋಗ್ಯ ಸಹಾಯಕರಾಗಿ ಕೆಲಸ ಮಾಡ್ತಾರೆ, ಬಾಣ್ತಿಯರು ಹಾಗೂ ಮಕ್ಕಳ ಆರೋಗ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡ್ತಾರೆ. ಅವರಿಗೆ ಈ ರೀತಿ ತಾರತಮ್ಯ ಮಾಡೋದು ಸರಿಯಲ್ಲ. ಅವರನ್ನು ತಕ್ಷಣ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸುವ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಕೈಗೊಳ್ಳಬೇಕು ಅಂತ ಹೇಳಿ ಕೇಳ್ಕೊಂತ, ಅಂಗನವಾಡಿ ಕಾರ್ಯಕರ್ತರನ್ನ ಸಿ ದರ್ಜೆ ಸರ್ಕಾರಿ ನೌಕರರಾಗಿ, ಸಹಾಯಕ ಅಂಗನವಾಡಿ ಕಾರ್ಯಕರ್ತರನ್ನು ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು ಅಂತ ಹೇಳಿ ಕೇಳ್ಕೊಂತ, ಅಂಗನವಾಡಿ ಕಾರ್ಯಕರ್ತರ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಕೆಲಸ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತರು ಕರ್ನಾಟಕ ಹೈಕೋರ್ಟ್ನಲ್ಲಿ ಹಾಕಿರುವಂತಹ ಅರ್ಜಿ ವಿಚಾರಣೆ ನಡೆದು ಅಂಗನವಾಡಿ ಕಾರ್ಯಕರ್ತರ ಪರವಾಗಿ ತೀರ್ಪು ಬಂದು ಅವರು ಕೂಡ ಸರ್ಕಾರಿ ನೌಕರರಾಗಲಿ, ಅಂಗನವಾಡಿಗಳನ್ನು ಪೂರ್ವ ಪ್ರಾಥಮಿಕ ಶಾಲೆಗಳಾಗಿ ಪ್ರಾರಂಭಿಸಿ LKG UKGಗಳನ್ನು ಸ್ಥಾಪನೆ ಮಾಡಿ ಅಂಗನವಾಡಿ ಕಾರ್ಯಕರ್ತರನ್ನು ಕೂಡ ಸರ್ಕಾರಿ ಶಿಕ್ಷಕರಂತೆ ಗೌರವತ್ವವಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂತ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.